ಇನಿ ತೊಟ್ಟಿಲ್ ಪಾಡ್ರೆ. ಸೊ ಎಂಕುಲು ಪಿದಾಡೊಂದುಲ್ಲ, ತೊಟ್ಟಿಲ್ ಪಾಡ್ರೆ ಪೋಂದುಲ್ಲ. ಇತ್ತ ಗಂಟೆ ಆಂಡ್ ಟೈಮ್ ಆಂಡ್. ಇತ್ತ ಪತ್ತೊಂದು ಗಂಟೆ ಎತ್ತರ ಅಂತೆ. ಪೋಯ್ ತೊಟ್ಟಿಲ್ ಪಾಡ್ನಲ್ಪ ಒಂಚೂರು ಗಮ್ಮತ್ ಅನ್ಪುಗ. ಕೊನಪಿನ ಪೂರ ಪ್ಯಾಕ್ ಮಂದಿ ಇತ್ತಂಡು ಎಂಕ್ ದಿಕ್ಕದಿಜಿ. ರೈಲ್ವೆ ಗೇಟ್ ಬುಡ್ದುದು ಲೇಟ್ ಆದ್ ಪೋನಾಗ ಇಂದೊಂಜಿ ಅವಸ್ಥೆ ಮುಲ್ಪದ ರೈಲ್ವೆ ಗೇಟ್ದ. ಇತ್ತಿನ ಲೇಟ್ ಆತಂಡು ಪಿರ ರೈಲ್ವೆ ಗೇಟ್ ಪಿರ. ನಾನು ಏತ್ ಗಂಟೆಗೆ ಎತ್ತುನ ಮಾರೆ. ದುಂಬು ಪೋತೀರಿ ಯಾನೆ ಒರಿ ಲೇಟ್ ಇನಿ, ಯಾನೇ ಲೇಟ್ ಇತ್ತೆ ಮೆಲಾನೆ ಫೈ ರೆಡಿ ಆವೊಂದುಲ್ಲೇರಿಗೆ ಇಂಚ ತೊಂದರೆ ಅಜ್ಜಿ ಇದಡ ಪೋಂದು.
ಡೈಪರ್ ಯಾವ
ಏತ್ ಜನ ಮಾರ. ರೆಡಿ ಮಂತೊಂದುಲ್ಲ, ರೆಡಿ ಮಂತೊಂದುಲ್ಲ.
ಅಂಗಿದ ದಾಲ ಕಿರ್ಕಿರಿ ಇಜ್ಜಿಗೆ.
ಆಂಡ ಸೆಕೆ ಉಂದು ಆಪುಂಡಿಯ ಬಾಲೆಗ್ ಸೆಕೆ.
ಸೆಕೆ ಊರಲ್ಲ ಸ್ಲೀವ್ಲೆಸ್ ಅವ ಆಲು ಜಿನ್ನಲ ಬುಲಿಪುವಲ್ಲ ಆಲು ಬುಲಿಪುವಲು.
ಪೂರ ಪಾರ್ಟಿಗೆ ಕಾಡೆ
ಅಂದು ಆರು
ಪಾರ್ಟಿ.
ಗಮ್ಮತ್ತ
ಡ್ಯಾನ್ಸ್.
ಮೊಲ್ಲ ಡ್ಯಾನ್ಸ್ ಇತ್ತನಾ?
ಆ ಡ್ಯಾನ್ಸ್ ಅರ್ಧಕ ಕೇಕ್ ಇತ್ತು,
ಮಾತಲ್ಲ ಡ್ಯಾನ್ಸ್.
ನಿಗದಾದಿತ್ತು
ಕೇಕ್ ಪೂರ ಬೋರಿಂಡ.
ಏ
ಅಲ್ಲ.
ಆ ಅಲ್ಲೇ ಮಂತ ಬೆಣ್ಣೆ ಮಂತ.
ಬೆಣ್ಣೆ.
ನಿಕ ತುಪ್ಪನೆ ಮಂತಿನತ್ತು ನೈದೆತ್ತೀನಿ.
ತುಪ್ಪ ಮಂತ. ಹಾ, ದೆತ್ತ ದೆತ್ತ.
ಹಾ ಓ ಅಲ್ಲ ವಿಡಿಯೋದಲ್ಲಿ ನೈದೆಪ್ಪುನ ಭಯಂಕರ ವಾರ.
ಕೈಟ್ ಮಂತಿನ ಅಲ್ಲೇ ವೀಡಿಯೋ.
ಇಂದು ಏತ್ ಗಂಟೆಗೆ?
ಇತ್ತೇನೆ ಕಾಂಡೆ.
ಆ ತುಲೆ ನೈದೆಪ್ಪುನ ಪೆಟ್ಟದಲ್ಲಿ ಫುಲ್ ಜೋಕು.
ಅವು ನಿಮ್ಮಲ್ಲ ಜೋಕು ಮಲ್ಲ ಮಲ್ಲ.
ಅವನಿ ಮಲ್ಲ ಬಾಲೆನಾ?
ತುಪ್ಪ.
ಬೆಣ್ಣೆ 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 ಐಟ್ ಕೃಷ್ಣಲ ಬರೇನು ಮಲ್ ಕೃಷ್ಣ ಅತ್ತಲ್ಲ ಅಲ್ಪ.
ಆತಿಕಣ ಬಾಲೆ ಎಂಕಲ ರೆಡಿ ಆಯಲ್. ನನ್ನ ತೊಟ್ಟಿಲ್ಗೆ ಪಾಡಿನ ಪೊರ್ತು ಪೊರ್ತ ಒಂದು ಬತ್ತುಂಡು. ತೊಟ್ಟಿಲ್ ದಾದನ ಶಾಸ್ತ್ರ ಒಂದುಂಡು. ಅಡ್ಡಲಕ್ ಆಂಟಿ
ದಾತೆಂಜಿ ದಾತೆಂಜಿ ಅಲ್ಲ ಈ
ಕ್ಯಾಮರಾ.
ಆ ತಾರೆ ತಿರ್ಗದ ಬರ್ತದೆ.
ಅಂಗಿ ಮೆಲ್ಲ ಜಾರುಂಡು ಕುಂಟು.
ಹಾ. ಹಾ. ಹಾ.
ಬಾಲೆಗೆ ತೊಟ್ಟಿಲ್ ಪಾಡ್ನು, ಬಾಲೆಗೆ ತೊಟ್ಟಿಲ್ ಪಾಡ್ನು ಇಂಚ ಕ್ರಮ ಉಂಡು.
ಮುಲ್ಲ ಕೊಡ್ನ.
ನೇಮಿಂಗ್ ಸೆರೆಮನಿ.
Call me.
ಅವು ಪುದರ್.
Bye.
ನಾನು ಒಂಜಿ ರಡ್ಡಾಯ್ರತ ರಡ್ಡಾಯ್ರತ ಅದೇ ಮುಜಾಂಡ ಆಂಡ ಪುದಾರ್ದಿದ್ದು ಜೆಪ್ಪಡೆ ಪುದಾರ್ದಿಲ್ಲ ಪುದಾರ್ದಿಲ್ಲ.
ಮೆಲ್ಲ ಮೆಲ್ಲ. ಮಿತನ.
ಹ್ಮ್.
ರಡ್ಜನ್ಲ ರಡ್ಜನ್ಲ.
ಹಾ ಹಾ ಪನ್ಲೆ ಮುಸರ್ತಿ ಕೆಬಿಟ್ ಪನ್ಲೆ.
ಏರಿ ಈ ಬನ್ ಫಸ್ಟ್.
ಯಾಜ್ಞಿಕನ ಹಾ ಮಾತಿರ್ಲ ನನ್ನ.
ಅಚ್ಚೇರ್ ಅಚ್ಚೇರ್.
ಮಾಮಿ ಬನ್ನೊಡೊಂದಿಜ್ಜಿ.
ನನ್ನ ಮಾತು ಬಲ್ಲೆ.
ಎಂಚ ಮಾಮಿ?
ಅಂಡ್ ಅವು ಇಷ್ಟ ಬರ್ತಾರೆ.
ನಾನು ಗೊತ್ತುಟ್ಲ ಮಾಡಿ ಯಾಕ ಬರ್ತದೆ ಈಗಿನ ನಿಕ್ಲೆ ಆತಲೆ ಗೊತ್ತಿಜ್ಜ ವೈಜಿ ಗೊತ್ತಲ ದುಮ್ಮು ಬರ್ತೋಡು.
ಒಂಜಿ ನಿಮಿಷ.
ಅದು ಇಂಚಿನ ಮನ್ಪುನು ಅವು ದೆಪ್ಪುಲೆ ಅಲ್ಪರ್ದು.
ಬಾಲೆಗ್ ಗಿಫ್ಟ್ ಕೊರೊಂದುಲ್ಲೆರ್ ಗಿಫ್ಟ್.
ಓಯ್ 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 ಆಂಡ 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 ಆಂಡ.
ತೊಟಿಲ್ ಪಾಡ್ನಿಕ್ ಸ್ವೀಟ್ ಒಂಜಿ ಬಾಕಿ ಆದಿತ್ತುನು, ಅಂಚ ಸ್ವೀಟ್ ಕಂಡ್ರೆ ಬತ್ತ ಅಂಗಡಿಗೆ. ಮುಲ್ಪ ಮುಲ್ಪನೆ ಮಂಜೇಶ್ವರಡೆ ಜಾಂಗೀರ್ ತಿನ್ನೊಂದುಲ್ಲ ಜಾಂಗೀರ್.
ತಿಂದ್ರೆ ಬಳ್ಳಿ ಗೊತ್ತಿದೆ ನಿಕುಲು ಪೂರೆಲ್ಲ ತಿನ್ನು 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 ಪನೊಂದುಲ್ಲೆರ್.
ತಿಂಡ್ರೆ ಬಲ್ಲಿ ದಾಲೆಜ್ಜಿ, ಇನಿ ತಿನ್ನೊಲಿ. ಇನಿ ಬಾಲೆನ್ ತೊಟಿಲ್ ಪಾಡ್ನದ ಅಂದು ಆತ, ಅಂಚ ತಿನ್ನೊಲಿ, ದಾಲ ತೊಂದರೆ ಹೆಚ್ಚು. ಮೊಗಲ್ದಲ್ಲೇ ಮೊಗಲ್ದಲ್ಲೇ ತಿರ್ಗುನಿ. ಎಂಕಲ ಕಿನ್ನೆಡ್ತಿ ಬಾಲೆನ್ ತೂಂಕೊಂದುಲ್ಲಾಲ್ ಕುಲೋಂದ. ಎಂಕಲ್ನ ಬಾಲೆದ ಪುದರ್ತುಲೆ ಯಾಜ್ಞಿಕ. ದೊಬ್ಬರ್ದ ಬಿನ್ನೇರ್ ಬೊಂಬೈದರ್ನ ಕಾಲ್ ಬತ್ತನ್, ಬೊಂಬೈದರ್ನ ಬಾಲೆನ್
ನಮಿತಾ
ಬಾಲೆನ್ ತೀಯರೆ ಬಾಲೆನ್ ತೀಯತ ಬಾಲೆನ್ ತೀಯತ.
ಬಾಂಬೆದ ಮಾಮಿ.
ಆ ಆತಿತ್ತನ ಕೀರ್ತಿವರು
ಬಾರ್ಡರ್ ಬರ್ರೆ
ಆತಿತ್ತನ ಹುಷಾರನ್.
ನಂಜಿ ಮಾಡ್ದಲ್ಲಿ ಹೆಚ್ಚು ಬರ್ರೆ ಇದನ್ನು ಟೋಲ್ ಗೇಟ್ ಬರ್ತೇವೆ.
ಈಯಪ್ಪ ಬರ್ರೇಪ ಬರಿಯರೇಪ ಬರಿಯರೆ ಬರ್ಪಿನೇಪ.
ಬಾಲೆನ್ ಮೀಪೌಂಡಾರಿದ್ದಾರೆ ಬರ್ತೀರ ಆರೆಲ್ಲ.
ಅಂಡ್ ಜೂನ್ಗೆ ಬರ್ಪಿನಿ, ಅಂಚ ಅದು ಕ್ಯಾನ್ಸಲ್. ಏರು
ಸೇರಂತೆ ಮಮ್ಮಿ ಬರ್ತೀರ.
ಅಲ್ಲ, ಪೂರ ಕ್ಯಾನ್ಸಲ್ ಒಂದು ಸಾರಿ ಡ್ರೆಸ್ ಪೂರ ತಿಕ್ಕೊಟ್ಟ ಪೂರ
ಛೇ, ಪೂರ ಕ್ಯಾನ್ಸಲ್ ಆಂಡ್. ಬಾಲೆದ ಒನಸ್ದೊಟ್ಟಿಗೆ ಮೆಲ್ಲದೆ ತೊನ್ನು ಒಂಜೊಂಜಿ ಪೀಸನ್ ಮುಕುಲ್ಲ.
ಯಾನಂತ ಆರು ನಾಚಿಗೆ.
ಪೂರ ದೆತ್ತೊನ್ನು ಒಂಜೊಂಜಿ. ಮೊಲ್ಲ ಮೊಲ್ಲ.
ಪೂರ ಪೂರ ಖಾಲಿ ಹೊಡಿತೆ.
ಬೇಗ ಒನಸ್ ಅನ್ಬಿಡು ಒಂಜಿಲ ಒರಿಯರಲ್ಲಿ.
ಓಲೇರಿಗೆ ಆಂಟಿನಂತೆ.
ಬತ್ತೇರ್ ಬತ್ತೇರ್. ಎಂಕಲ್ಲ ಇಲ್ಲ ತಲ್ಪದ ಗೆಸ್ಟ್ ಬತ್ತಂಡು.
ಅಯ್ಯೋ ದೇವರೇ, ನಡುವೆ
ಮುನ್ನ ನಕುಲು ಇತ್ತೆ ಬತ್ತೇರು ಚಿಕ್ಕಪ್ಪನಕುಲು. ಮದ್ಮೆದ ಕಾಕಜಿ ಕೊರೊಂದು ಮದ್ಮೆದ ಮದ್ಮೆ.
ಇಂದೊಂಜಿ ಮದ್ಮೆ.
ಪರಮದ್ಮಯರ್ ಪರಮದ್ಮಯರ್.
ಆರು ನಾಲ್ಕು.
ಗಿಫ್ಟ್ಸ್ ಈತ ಗಿಫ್ಟ್ ಉಂಡಿಗೆ ಓಪನ್ ಅನ್ಪೆರೆ, ಬಟ್ ಯಾನ್ ಡೌಟ್ ಓಪನ್ ಅನ್ನ ಉಪ್ಪುನ ಡೌಟ್ ಉಂಡು. ಯಾನ್ ಊರು ಒಪ್ಪೆ ಇಂಕ್ ಯಾನ್ ಉನಂದ ಉನ್ಪಿನಿ ಮೋಲ್.
ಕೈ ದೆಕ್ಕ್ಯಾನ
ಬಡಾಪಿನಿ ಎಂಕ್ ವನಸ್ ಉನ್ಪಿನಿ ಮೋಲ್.
ಕೈ ತೆಕ್ಕದಲ್ಪೋ. ಎಂಕ್ ಪೂರೆಲ್ಲ ಪನೊಂದುಲ್ಲೆರ್ ಈ ಏತ್ ಪೊರ್ತು ಕೊನಸು ಪುಣ್ಯ ಇಂಕ್ ಬೇಗ ಉಂಡ್ರೆ ಅಪ್ಚ ಯಾನ್ ಬೊಕ್ಕನೆ ಉಂಟುನಾಲೆ.
ಅಂದದೆ ಬೊಕ್ಕ ಉನ್ಪುನಿ.
ಎಂಕ್ ಪಂಡ ಬೇ ಕೋಲು ಕುಳ್ಳ ಫ್ಯಾನ್ ದೆಪ್ಪುದೆ.
ನಕುಲು
ಕೊಡ.
ಮೋಲ್ ನೆತ್ತ ಸೂಪರ್ವೈಸರ್ಗೆ ಕ್ಯಾಟ್ರಿಂಗ್ the ಅದ. ಅಲ್ಲಿ ನೆರ್ಪುನಿ ಬೆನ್ಪುನಾಗ್ಲೇ ಪೂರ ನೆರ್ಪುನಿ ಬೆನ್ಪುನಾಗ್ಲೇ ನೆರ್ಪುನ ಲಾಲ್. ಮಲ ಮಲ್ಲ ಕಬಾಬ್ ಪತ್ತೊಂದು ಉಲಾಯ್ ಗುಲ್ಲುನಿ. ಮಲ ಮಲ್ಲ ಕಬಾಬ್ ಪತ್ತೊಂದು ಗುಲ್ದೀರ್. ಸೂಪರ್ವೈಸರ್ನ ತುಲೆ, ಸೂಪರ್ವೈಸರ್ ತುಲೆ ಫುಲ್ಲು ತುಲೆ. ಕಬಾಬ್ ರಡಾಡ್ದೆ ತಂದು ಪೋಪಿ ಪಿರೋನ್ಸೆ.
ಒಂಜಿ ತೂಲೆ.
ಎಕರ್ದ ಖಾಲಿ ಆದಿತ್ತ ಪಿರೋಂಜಿ ತಂದಲ್ಲ.
ಒಂದು ಅಕ್ಕರ್ದ ತೂಲೆ, ಅರ್ಧ ತಿಂದದ ಬಾಕಿ ಅಂತಿಲ್ಲ.
ಅವು ಮಂಗೆ ಅನ್ಪುನಿ ಇತ್ತೆ ಮೂಲ್ ತಿನ್ನತ.
ಜಿಲೇಬಿ ತಿನ್ನೊಂದುಲ್ಲೇರು ಜಾಂಗೀರ್ ಅದು.
ಜಾಂಗೀರ್ ಬಾಲ್ಯದ ತೊಟ್ಟಿಲ್ ಬಾಡ್ನೆತ್ತ ಲೆಕ್ಕನು.
ಅಂದ ಬಡವು ಕೊರೋಡಿತ್ತಾರೆ ಇಂದೆ ಕೊರ್ಲೆ ಫೀಡ್ ಮಾಡ್ತಾರೆ.
ಡಾಕ್ಟರ್ ತಿನ್ನರ್ಸ್ ಪಂತೆರಿಗೆ ತಿನ್ನೊಂದುಲ್ಲೇರಿಗೆ ಆತದೆ.
ಡಾಕ್ಟರ್ ತಿನ್ನೊಚ್ಚು ಅಂತಾರೆ ಚೀಪದ ಇತ್ತೆ ಚೀಪದ.
ಬಾಯ್ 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 ಬರ್ಪ.
ಆ ಪುಗ್ಗೇರ್ ಬದ್ದೆತ್ತೀನಿ ಪೂರ.
ಎಕಡ ಐತ ತೊಟ್ಟಿಲ್ದ ದೆತ್ತಿ ನಿಂಕು ಬಾಲೆಗೆ ಚಪ್ಪ. ಬಾಯ್ ಬಾರ್ನಿ.
ಏತ ಮೊಬೈಲ್ ಇಜ್ಜಿ.
ಎನ್ನ ಆರ್ ಗೋವಾ.
Bye bye.
Bye bye bye.
ಈರು.
ಬಾಂಡಿ ಹಾ ಬರ್ಬಾ. ಬಾಯ್ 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 ಬರ್ಬಾಂಡಿ. ಏ ಸಾಮ್ಯಾನದ ಮೋಲ್ ಬನ್ನಿ ಅಕ್ಷಿ ಬನ್ನಿ ದೆಪ್ಪೆರೆ ಸಾಮ್ಯಾನದ ಏನ್ ಅಲ್ಲ. ತೊಟ್ಟಿಲ್ ಬಾರ್ದು ಪೂರ ಅಂಡಿ ಹೆಂಗ ಪೋಂದಿಲ್ಲ. ಇರ್ನ ಮೊಬೈಲ್ ಬರೋಂಡು ಮಮ್ಮಿನ ಮೊಬೈಲ್ ತೊಟ್ಟೆದಾಲ ಕನೈಜಾರ. ಪ್ಯಾಕ್ ಆವೊಂದುಂಡು ಪ್ಯಾಕ್. ಎಂಗಲ ಗಾಡಿದ ಟೈರ್ ಪಂಚರ್ ಆತಿ ನಂಚ ಒಂಜೇ ಗಾಡಿ ಬಿದಾಟೀರ್.
ಎಂಕಲ್ಲ ಇಲ್ಲಿ ಇಲ್ಲಾರ್ದು ಒಂಜೇ ಗಾಡಿ ಬರ್ತೀನಿ, ಯಾನಿ ಸ್ಕೂಟರ್ ಬರ್ತೀನಿ, ಡಿಯೋಡ್ ಬರ್ತೀನಿ. ಆಂಡ್ ತೊಟ್ಟಿಲ್ ಪಾಡ್ನ ಕಾರ್ಯಕ್ರಮ ಮುಗಿಂಡಿ. ಆ ಬಾಯ್. ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.